ಲೋ ರಂಗಳ, ಬಾರೋ ಇಲ್ಲಿ, ಬಾರೋ ಇಲ್ಲಿ. ಅಯ್ಯಯ್ಯಯ್ಯಯ್ಯಯ್ಯೋ, ಈ ಸರ್ಕಾರದವರು ನಮ್ಮ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ಬಿಟ್ರು ಕಣೋ. ಅಯ್ಯಯ್ಯೋ, ನಮ್ ತಲೆ ಮೇಲೆ ಬಟ್ಟೆ ಹಾಕಣಂಗ್ ಮಾಡ್ಬಿಟ್ರು ಕಣೋ. ಏನಾತೋ ಅಯ್ಯೋ, ಯಾಕೆ ಹೇಳೋಣ. ಅಯ್ಯೋ, ಈಗ್ಲೇ ಆ ಟ್ರ್ಯಾಕ್ಟರ್ ಹೊಡಿಬೇಕು, ಅದ್ ತರ್ಬೇಕು, ಇದ್ ತರ್ಬೇಕು ಅಂತೇಳಿ ಗೊಬ್ಬರ ಗೋಡು ಅಂತೇಳಿ ಸಾಲ ಮಾಡ್ಕೊಂಡಿದ್ನ. ಹೋದ ವರ್ಷದ್ದೇ ಇನ್ನು ತೀರ್ಸಿಲ್ವಾ? ಈ ವರ್ಷ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನ್ ಕಣ. ಮತ್ತಲೇ ಆ ಬಿತ್ತನೆ ಬೀಜಕ್ಕೆ ಅದೇನೋ ಅರವತ್ತರಿಂದ ಎಪ್ಪತ್ ಪರ್ಸೆಂಟ್ ರೈಸ್ ಮಾಡಿದಾರಂತೆ ಕಣ. ಅಯ್ಯೋ ಅಣ್ಣೋ, ಬೇಗನ Aadhaar card, PAN card, passport, visa, ಆಮೇಲೆ fruit I D, F I D ಏನೇನೋ ಪಡಿ ಪಡಿ ಅಂತೇಳಿ ಅವನ್ನೆಲ್ಲ ತಗೊಂಡೋಗಿ ಕ್ಯೂ ನಿಲ್ಬೇಕಂತೆ. ಬೇಗ ಬಾರೋಣ. ಅದೆಲ್ಲರೂ ಅಲ್ಲಿ ನಮ್ಮ ಹೆಂಡತಿ ತಾಳಿ ಸರನಾರು ಇಟ್ಟು ಅಡ ಇಟ್ಟು ಬೀಜ ತರನ. ಲೇ ನಿತ್ಕೊಳ್ಳ ಇಲ್ಲಿ. ಏನಂದೆ? ಬೀಜ ತರಕ್ಕೆ? ಯಾವ ಬೀಜ? ಅವೇ ಕಣ ಬೀಜ, ಬಿತ್ತನೆ ಬೀಜ. ಏನು ಆಪಲ್ ಬೀಜ ತತ್ತಿದೀಯಾ? ಗೋಡಂಬೆ, ದ್ರಾಕ್ಷಿ ಅವೇ ಬೀಜ ತತ್ತಿದ್ಯಾ? ಅವಲ್ಲ ಕಣೋ, ರಾಗಿವು, ಹೆಸರು, ಉದ್ದು, ಆಮೇಲೆ ಇದು ಜ್ವಾಳದ ಬೀಜ ಇವೇ ಕಣೋ. ಅಲ್ಲಲೇ ಅಷ್ಟಕ್ಕೂ ಈ ಎಲ್ಲ ಬೀಜಗಳನ್ನು ಕೂಡ ನೀನ್ ಬೆಳೆದಿದ್ದೆ ತಾನೆ? ಹ್ಞೂ, ನಾನೇ ಬೆಳೆದಿದ್ದು. ನೀನ್ ಬೆಳೆದಿದ್ದ ಬೀಜನ ಯಾರೋ ಕೊಂಡು ಅದನ್ ಬೀಜ ಅಂತ ಸ್ಟಾಕ್ ಇಟ್ಕೊಂಡು ಮತ್ ನಿನಗೆ ಮಾರಕ್ ಬರ್ತಾರೆ ತಾನೆ? ಹ್ಮ್, ಅದು ನಿಜ. ಅಲ್ಲಲೇ ನಿಮ್ಮ ಅಪ್ಪನು ಹಿಂಗೆ ಮಾಡ್ತಿದ್ನೆ, ನಿಮ್ಮ ಅಜ್ಜನು ಹಿಂಗೆ ಮಾಡ್ತಿದ್ನೆ. ಆ ಸೂರ್ನಾಗೆಲ್ಲ ಬೀಜಗಳು ಕಟ್ಟನು, ಅಗೆವು ಅಡೆವು ಪಡೆವು ಅಲ್ಲಿ ಇಲ್ಲಿ ಎಲ್ಲ ಕಡೆ ಅವನಿಗೆ ಬೇಕಾದಷ್ಟು ಬೀಜ ಅವನೇ ಇಟ್ಕೊಳನು. ಈಗ ಯಾಕೆ ಹಿಂಗಾತು? ಯಾಕೆ ಅಂದ್ರೆ ಅವನ್ನೆಲ್ಲ ಇಡಕ್ಕಾಗಲ್ಲ, ಟ್ರೆಜುರಿಗೆ ದುಡ್ಡು ಇಡಬೇಕು ಅಂತ ನಾನು ಹಂಗ್ ಮಾಡ್ದೆ ಅಲ್ವಾ? ನೀನ್ ಟ್ರೆಜುರೇ ದುಡ್ಡಿಟ್ಟೆ, ಅವ್ರ ದುಡ್ಡನ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಟಿದ್ರು. ನೀವು ದುಡ್ಡನ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಟಿಲ್ಲ, ನೀವ್ ಎಲ್ಲಿರ್ಬೇಕು ಅಲ್ಲಿ ಇಲ್ಲ. ಅದಕ್ಕೆ ಇದೆಲ್ಲ ಅನಾಹುತ ಆಗ್ತಿರೋದು. ಇದಕ್ಕೆ ಸರ್ಕಾರನೇ ಯಾಕ್ರಲ್ಲೇ ಬೈತೀರಾ? ಅಷ್ಟಕ್ಕೂ ಈ ರಾಗಿ ಬೀಜ ನಮ್ ರೈತ ತಾನೇ ಬೆಳೆಯೋದು, ನೀವೇ ತಾನೇ ಬೆಳೆಯೋದು. ಈ ಕಡಲೆ ಬೀಜ ನೀವೇ ತಾನೇ ಬೆಳೆಯೋದು, ತೊಗರಿ ಎಲ್ಲ ನೀವೇ ತಾನೇ ಬೆಳೆಯೋದು. ನೀವೇ ಬೆಳೆದ ಮೇಲೆ ನಿಮ್ ಮುಂದಕ್ಕೆ ಬೇಕು ಅಂತ ಒಂದ್ ಹತ್ತು ತೆನೆನ ಒಳ್ಳೆ ತೆಗೆದು ಇಟ್ಕೊಳಕ್ ಬರಲ್ವಾ ನಿಮಗೆ? ಬರ್ತಿತ್ತು ತಾನೆ. ಇಟ್ಕೊಂಡಿಲ್ಲ ನೀವು, ಎಲ್ಲ ಮಾರ್ಬಿಟ್ಟಿದೀರಾ. ಸರಿ, ದುಡ್ಡು ದುಡ್ಡು ದುಡ್ಡು. ಈಗ ಇದನ್ನೆಲ್ಲ ಬೆಳಿತಿರೋರು ಯಾರು? ನಮ್ ರೈತರೇ ತಾನೆ. ಇದು ರೈಸ್ ಆದ್ರೂ ದುಡ್ಡು ನಮ್ ರೈತರಿಗೆ ತಾನೇ ಹೋಗೋದು. ಎಲ್ಲೋಗಿ ಸುಮ್ನಿರೋಣ, ನಾವು ಮಾರ್ಬೇಕಾದ್ರೆ ಒಂದ್ ರೇಟ್ ಇರ್ತೈತಿ, ಬೆಳಿಬೇಕಾದ್ರೆ ಒಂದ್ ರೇಟ್ ಇರ್ತೈತಿ, ತಗೊಳರಿಗೆ ಇನ್ನೊಂದ್ ರೇಟ್ ಇರ್ತೈತಿ. ಲೇ, ಇದೆಲ್ಲ ಗೊತ್ತಿದ್ಮೇಲೆ ನಾನು ಎಷ್ಟು ಮಾರ್ಬೇಕು, ಎಷ್ಟು ಬೆಳಿಬೇಕು, ಎಷ್ಟು ಇಟ್ಕೊಬೇಕು ಅನ್ನೋದು ನಿನಗೆ ಗೊತ್ತಿರ್ಲಿಲ್ವಾ? ಏನಣ್ಣ ನೀನು ಏನೋ ಒಂದು ಆಪರ್ಚುನಿಟಿ ಸಿಕ್ತು ಅಂತೇಳಿ ಸರ್ಕಾರಕ್ಕೆ ಬೈಯೋಣ, ವಿರೋಧ ಪಕ್ಷ ಆಡಳಿತ ಪಕ್ಷ ಅಂತೇಳಿ ಏನಾದ್ರು ಗಾಸಿ ಪಕ್ಷನ ಅಂದ್ರೆ ನೀನು ಅದಕ್ಕೂ ಬಂದ್ ಕಣ್ಣು ತಣ್ಣೀರ್ ಹಾಕ್ತೀಯಪ್ಪ. ಲೇ, ಇದೇ ಕಂಡ್ರಲೇ ಪ್ರಜಾಕೀಯ ಹೇಳ್ತಿರೋದು. ನಿಮ್ಮೊಳಗೆ ಏನೋ ಒಂದು ಶಕ್ತಿ ಐತಿ, ನಿಮ್ಮೊಳಗೆ ಏನೋ ಒಂದು ಅಗಾಧವಾದ ಶಕ್ತಿ ಐತಿ. ಆ ಅಗಾಧವಾದ ಶಕ್ತಿನ ಬಳಸ್ಕೊಂಡು ಏನೋ ಒಂದ್ ಮಾಡ್ರಯ್ಯ ಅಂದ್ರೆ ನಿಮ್ಮ ಹೊಲ್ದಾಗಿರೋ ಬೀಜನೇ ನೀವು ಇಟ್ಕೊಳಕ್ ಗೊತ್ತಿಲ್ಲ, ನಿಮ್ ತಲೆ ಒಳಗಿರೋ ಬುದ್ಧಿನೇ ನಿಮ್ ಕೈಯಾಗ ಇಟ್ಕೊಳಕ್ ಗೊತ್ತಿಲ್ಲ, ನಿಮ್ ಕೈಯಾಗಿರೋ ಓಟ್ನೇ ನಿಮ್ ಕೈಯಾಗ ಇಟ್ಕೊಳಕ್ ಗೊತ್ತಿಲ್ಲ. ಇದನ್ನೇ ಕಂಡ್ರಲ್ಲೇ ಪ್ರಜಾಕೀಯ ಹೇಳ್ತಿರೋದು. ಆಯ್ತು, ಅದೇನೋ F I D, fruit I D, prop I D, passport, visa ಎಲ್ಲ ತಗೊಂಡೋಗ್ಬೇಕು ರೈತ ಸಂಪರ್ಕ ಕೇಂದ್ರಕ್ಕೆ ಅಂದೆಲ್ಲ ಹೋಗಿ ಬೀಜ ತರೋಗು. ಇನ್ನೇನ್ ಮಾಡೋದು? ನೀನ್ ಉದ್ಧಾರ ಆಗಲ್ಲ, ಉದ್ಧಾರ ಅವ್ರು ಬಿಡಲ್ಲ, ಅವ್ರು ಬಿಡಕ್ ನೀನ್ ಬಿಡಲ್ಲ. ಒಟ್ರೆ ಇಲ್ಲಿ ಯಾರು ಉದ್ಧಾರ ಆಗಲ್ಲ. ಯಾವಾಗ ಉದ್ಧಾರ ಆಗಲ್ಲ? ನಿಮ್ಮನ್ ನೀವು ಅರ್ಥಕಣ ಮುಂಟ ನೀವು ಉದ್ಧಾರ ಆಗಲ್ಲ. ಏನೋ ಸರ್ಕಾರ ಸರಿ ಇಲ್ಲ, ನಾನ್ ಸರಿ ಇದೀನಾ, ನಾನ್ ಸರಿ ಇದೀನಾ? ನೀನ್ ಸರಿ ಇಲ್ಲ ಲೇ ಮಗನ ಮಗನೇ, ಫಸ್ಟ್ ಸರಿಯಾಗು. ಯಾರು ನವೀನ, ನಾನ್ ಸರಿ ಇಲ್ಲಪ್ಪ, ನೀವೇ ಸರಿ ಇರೋದು. ಅಯ್ಯಪ್ಪ, ಏ ವಿಡಿಯೋದಾಗ ನನ್ನ ಹೆಸರೆಲ್ಲ ಹೇಳ್ಬೇಡಪ್ಪ ನೀನು.